Honnavar ತಾಲೂಕಿನ ಕಾಸರಕೋಡಿನಲ್ಲಿ ಬಂದರು ನಿರ್ಮಾಣ ಸಂಬಂಧ ಸಂಪರ್ಕ ರಸ್ತೆ ಸಮೀಕ್ಷೆಗೆ ಸ್ಥಳೀಯರಿಂದ ಭಾರಿ ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಮೀನುಗಾರರ ಮೇಲೆ ನಡೆದ ದೌರ್ಜನ್ಯವನ್ನ ಉದ್ಯಮಿ ಹಾಗೂ ಸಮಾಜ ಸೇವಕ ಮಾಸ್ತಪ್ಪ ನಾಯ್ಕ್ ಖಂಡಿಸಿದ್ದಾರೆ. ಮೀನುಗಾರರೆಂದರೆ ನಮ್ಮ ಕರಾವಳಿ ಭಾಗದ ಸೈನಿಕರಿದ್ದಂತೆ. ಇವರೆಲ್ಲ ಈ ಕಾಮಗಾರಿಯನ್ನ ವಿರೋಧಿಸುತ್ತಿದ್ದಾರೆ ಅಂದರೆ ಅವರಿಗೆ ತೊಂದರೆ ಎಂದೇ ಅರ್ಥ. ಮೀನುಗಾರರು ಮೀನು ಕೃಷಿಯನ್ನ ಅವಲಂಬಿಸಿಕೊಂಡು ಬಂದವರು. ಅವರಿಗೆ ಆ ಕೆಲಸ ಬಿಟ್ಟರೆ ಜೀವನ ನಡೆಸಲು ಬೇರೆ ದಾರಿಯಿಲ್ಲ. ಈ ಹಿನ್ನೆಲೆಯಲ್ಲಿ ರಾಜಕಾರಣಿಗಳು ಹಾಗೂ ಅಧಿಕಾರಿಗಳು ಮತ್ತು ಆ ಭಾಗದ ಮೀನುಗಾರ ಮುಖಂಡರೆಲ್ಲ ಸೇರಿ ಒಂದು ಸಭೆ ನಡೆಸಿ ಈ ಬಗ್ಗೆ ಚರ್ಚಿಸಿ ಈ ಗುರುತಿಸಿದ ಸ್ಥಳವನ್ನ ಬೇರೆ ಪರ್ಯಾಯ ಸ್ಥಳಾಂತರಿಸುವ ಬಗ್ಗೆ ಚರ್ಚೆ ಮಾಡಿ. ನಮ್ಮ ಭಾಗಗಳಿಗೆ ಸರ್ಕಾರದ ಯೋಜನೆಗಳು ಬಂದು ಅಭಿವೃದ್ಧಿಯಾಗಬೇಕು. ಅದರ ಜೊತೆಯಲ್ಲಿ ಮೀನುಗಾರರಿಗೆ ಯಾವುದೇ ರೀತಿ ತೊಂದರೆಯಾಗಬಾರದು. ದಯವಿಟ್ಟು ಈ ಬಗ್ಗೆ ಎಲ್ಲರೂ ಚರ್ಚೆ ಮಾಡಿ ಮೀನುಗಾರರನ್ನ ರಕ್ಷಣೆ ಮಾಡಿ ಎಂದು ಮಾಸ್ತಪ್ಪ ನಾಯ್ಕ ಆಗ್ರಹಿಸಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಉತ್ತರ ಕನ್ನಡದ ಹೊನ್ನಾವರದ ಕಾಸರಗೋಡಿನಲ್ಲಿ ವಾಣಿಜ್ಯ ಬಂದರಿನ ಕಾಮಗಾರಿಕೆಯಲ್ಲಿ ಇತ್ತೀಚೆಗೆ ಮಹಿಳೆಯರು ಹಾಗೂ ಮಕ್ಕಳ ಮೇಲೆ ತುಂಬ ದೌರ್ಜನ್ಯ ನಡೀತಾ ಇದೆ. ಇದನ್ನು ನಾನು ಖಂಡಿಸ್ತಾ ಇದ್ದೇನೆ. ಮೀನುಗಾರರೆಂದರೆ ನಮ್ಮ ಕರಾವಳಿ ಭಾಗದ ಸೈನಿಕರಿದ್ದಂತೆ. ಇವತ್ತು ಅವರೆಲ್ಲ ವಿರೋಧಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದರಿಂದ ಅವ್ರಿಗೆ ಸ್ವಲ್ಪ ತೊಂದರೆ ಇದೆ ಪಾಪ. ಯಾಕಂದರೆ ಮೀನುಗಾರರು ಮೀನು ಕೃಷಿಯನ್ನು ಅವಲಂಬಿಸ್ಕೊಂಡಿದ್ದವರು, ಅವ್ರಿಗೆ ಅದನ್ನು ಬಿಟ್ಟರೆ ಬೇರೆ ಯಾವುದು ಜೀವನಕ್ಕೆ ಯಾವುದು ದಾರಿ ಇಲ್ಲ ಪಾಪ. ಸೊ ಅದಕ್ಕೋಸ್ಕರ ರಾಜಕಾರಣಿಗಳು ಹಾಗೂ ಅಧಿಕಾರಿಗಳು ಮತ್ತು ಅಲ್ಲಿನ ಮುಖಂಡರು, ಮೀನುಗಾರ ಮುಖಂಡರು ತಾವುಗಳೆಲ್ಲ ಸೇರಿ ಒಂದ್ಸಾರಿ ಕುಂತು ಚರ್ಚಿಸಿ ಏನು ಈಗ ಜಾಗದಲ್ಲಿ ಗುರುತಿಸಿದಿರಲ್ಲ ಅದನ್ನ ಬೇರೆ ಪರ್ಯಾಯವಾಗಿ ಇನ್ನೊಂದು ಜಾಗಕ್ಕೆ ನಾವು ಅದನ್ನ ಸ್ಥಳಾಂತರಿಸೋ ಬಗ್ಗೆ ಒಂದು ಚರ್ಚೆ ಮಾಡಿ. ಯಾಕಂದ್ರೆ ಕ ಸರ್ಕಾರದ ಯೋಜನೆಗಳು ಬರಬೇಕು, ನಮ್ಮ ಹೊನ್ನಾವರ ಭಾಗನೂ ಅಭಿವೃದ್ಧಿ ಆಗಬೇಕು, ಅದ್ರ ಜೊತೆಗೆ ಅಲ್ಲಿನ ಮೀನುಗಾರರಿಗೆ ಯಾವುದೇ ತೊಂದರೆ ಆಗಬಾರ್ದು. ದಯವಿಟ್ಟು ಇದ್ರ ಬಗ್ಗೆ ಎಲ್ಲರೂ ಒಂದ್ಸಾರಿ ಕುಂತು ಚರ್ಚೆ ಮಾಡಿ ಮೀನುಗಾರರನ್ನು ನಾವು ರಕ್ಷಿಸಬೇಕು. ಅವರು ಒಂದು ಒಂದು ಸಾರಿ ಮೀನುಗಾರಿಕೆ ಹೋಗಿ ಬಂದು ಅದರಿಂದ ಬರೋ ಲಾಭದಿಂದನೇ ಅವರು ಆ ಸಂಸಾರವನ್ನು ನಡೆಸಬೇಕಿದೆ ಪಾಪ. ಅವ್ರ ಬಗ್ಗೆ ನಾವು ಯಾವುದೇ ಒಂದು ನಿಷ್ಕಾಳಜಿತನ ಮಾಡಬಾರ್ದು. ದಯವಿಟ್ಟು ಇದ್ರ ಬಗ್ಗೆ ಎಲ್ಲರೂ ಸ್ವಲ್ಪ ಸಹಕರಿಸೋಣ, ಅವರಿಗೆ ಬೆನ್ನೆಲುಬಾಗಿ ನಿಲ್ಲೋಣ. ನಾನು ಯಾವಾಗಲೂ ಮೀನುಗಾರರ ಜೊತೆ ಇರ್ತೇನಂತ ಹೇಳಬಯಸುತ್ತೇನೆ.
ಪ್ರಸ್ತುತ ಸಮಾಜ ಸೇವಕರಾಗಿ ಗುರುತಿಸಿಕೊಂಡಿರುವ ಮಾಸ್ತಪ್ಪ ನಾಯ್ಕ ಅವರು ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಧ್ವನಿಯಾಗುತ್ತಿದ್ದಾರೆ. ಇತ್ತೀಚೆಗೆ ಹೊನ್ನಾವರ ತಾಲೂಕಿನ ಕೊಂಡಾಕುಳಿಯಲ್ಲಿ ಕಟುಕರಿಂದ ವಧೆಯಾದ ಗೋವಿನ ಮಾಲೀಕ ಕೃಷ್ಣ ಆಚಾರಿ ಕುಟುಂಬಕ್ಕೆ ಮಾಸ್ತಪ್ಪ ನಾಯ್ಕ ಅವರು ಬಂದು ಗೋವು ಮತ್ತು ಕರುವನ್ನ ದಾನವಾಗಿ ನೀಡುವ ಮೂಲಕ ಗೋಪ್ರೇಮ ಮೆರೆದು ಮಾನವೀಯ ನೆಲೆಯಲ್ಲಿ ಕುಟುಂಬಕ್ಕೆ ನೆರವಾಗಿದ್ದನ್ನು ಸ್ಮರಿಸಬಹುದು.
Uday Nayak, Nudisiri news, Bhatkal.